ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಆ ಒಬ್ಬ ಉಗ್ರನನ್ನ ಅರೆಸ್ಟ್ ಮಾಡಿದ್ದಕ್ಕೆ congress ಪಕ್ಷಕ್ಕೆ ಭಯ ಮತ್ತೆ ತಳಮಳ ಶುರುವಾಗಿ congress ನ ಒಬ್ಬೊಬ್ಬ ಕೂಡ ಒಂದೊಂದು ವಿಚಿತ್ರ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅವನ ಹೆಸರು ತಹವೂರ್ ರಾಣಾ. ಎರಡ್ ಸಾವಿರದ ಎಂಟು ನವೆಂಬರ್ ಇಪ್ಪತ್ತಾರನೇ ತಾರೀಕು ನಡೆದ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್. ಜೊತೆಗೆ ಯಾವ sonia gandhi ಐಸಿಸ್ ಜೊತೆ ಎರಡ್ ಸಾವಿರದ ಹದಿನಾಲ್ಕರವರೆಗೆ ನಂಟನ್ನ ಹೊಂದಿದ್ರು ಅಂತ ಹೇಳಲಾಗುತ್ತೋ ಅಲ್ಲಿನ ಹಫೀಸ್ ಜೊತೆಗೆ ನಂಟನ್ನ ಇಟ್ಟುಕೊಂಡವನು. ಇನ್ನು ಅದ್ಯಾವನೋ ಅವತ್ತಿನ ಗೃಹ ಮಂತ್ರಿ ಆಗಿದ್ದ ಶಿವರಾಜ್ ಪಟೇಲ್ ಹೇಳ್ತಾ ಇದ್ದಾರೆ, ನಾವು ಎರಡ್ ಸಾವಿರದ ಒಂಬತ್ತರಲ್ಲಿ ಕೆಲಸವನ್ನ ಮಾಡೋಕೆ ಶುರು ಮಾಡಿದ್ವಿ, ಈಗ ಅದರ ಪ್ರತಿಫಲ ಸಿಕ್ಕಿದೆ, ಇದು ಯು ಪಿ ಎ ಸರ್ಕಾರದ ದೊಡ್ಡ ಸಾಧನೆ ಅಂತ. ಇವರನ್ನ ನೋಡ್ತಾ ಇದ್ರೆ ಗೆದ್ರೆ ಆಡೋಕೆ ಬಂದಿದ್ದೆ, ಸೋತ್ರೆ ನೋಡೋಕೆ ಬಂದಿದ್ದೆ ಅನ್ನೋ ಸಾಲಿಗೆ ಸೇರ್ತಾರೆ. ಈಗ ತನಿಖೆಯಲ್ಲಿ ಕೇಳೋಕೆ ಸುಮಾರು ಇಪ್ಪತ್ತು ಪ್ರಶ್ನೆಗಳನ್ನ ತಯಾರಿ ಮಾಡಿಕೊಳ್ಳಲಾಗಿದೆ. ಅದರಲ್ಲಿ congress ನಾಯಕರ ಹೆಸರುಗಳು ಹೊರಗೆ ಬರುತ್ತವೆ ಅನ್ನೋ ಭಯ. ಹಾಗಾದ್ರೆ congress ಹಾಗೂ ಈ ಮುಂಬೈ ದಾಳಿಗೂ ಇರೋ ಸಂಬಂಧ ಏನು? ಅವತ್ತು congress ಸರ್ಕಾರ ಮಾಡಿದ್ದೇನು? ಇವರನ್ನ congress ಸರ್ಕಾರ ಯಾಕೆ ಬಂಧನ ಮಾಡಲಿಲ್ಲ? ಹಾಗಾದ್ರೆ ಮೋದಿ ಇದರ ಹಿಂದೆ ಮಾಡಿರೋದು ಏನೂ ಇಲ್ವಾ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ವಿಷನರಿ ಹಬ್ ಹೊಸ ಜನರೇಷನ್ಗೆ ಬೇಕಾಗಿರೋದು ಜೀವನವನ್ನು ಬದಲಾಯಿಸೋದು, ನ್ಯೂ ಜನರೇಷನ್ ವಿಡಿಯೋ ಎಡಿಟಿಂಗ್ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್, ಅದು ನೀವು ಕುಳಿತ ಜಾಗದಲ್ಲೇ. ವಿಷನರಿ ಹಬ್ನ ಆನ್ಲೈನ್ ಕೋರ್ಸ್. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ನಲ್ಲಿರೋ ನಂಬರ್ಗೆ ಕರೆಯನ್ನ ಮಾಡಿ. ಜೀವನ ಬದಲಿಸೋ ಕ್ಷಣಗಳನ್ನ ಯಾಕೆ ಕಳ್ಕೋಬೇಕು? ಗೆಳೆಯರೆ, ತಹವೂರ್ ರಾಣಾ ಅನ್ನೋ ವ್ಯಕ್ತಿಯನ್ನ ಭಾರತಕ್ಕೆ ಅಮೆರಿಕ ಹಸ್ತಾಂತರವನ್ನ ಮಾಡಿದೆ. ಈ ತಹವೂರ್ ರಾಣಾ ಇಪ್ಪತ್ತಾರು ಹನ್ನೊಂದರ ದಾಳಿಯ ಮಾಸ್ಟರ್ ಮೈಂಡ್. ಅಲ್ಲಿದ್ದ ಇಬ್ಬರು ಮಾಸ್ಟರ್ ಮೈಂಡ್ ಅಂದ್ರೆ ಒಬ್ಬ ಡೇವಿಡ್ ಹ್ಯಾಡ್ಲಿ, ಮತ್ತೊಬ್ಬ ಈ ತಹವೂರ್ ರಾಣಾ. ಈ ತಹವೂರ್ ರಾಣಾ ನಮ್ಮ ದೇಶದವನಲ್ಲ, ಅವನು ಕೆನಡಾ ಪ್ರಜೆ ಅನ್ನೋದನ್ನ ಪಾಕಿಸ್ತಾನ ಹೇಳ್ತಾ ಇದೆ. ನಿಜ, ಪ್ರಜೆ ಮಾತ್ರ ಪಾಕಿಸ್ತಾನದವನು, ಆದ್ರೆ ಮನುಷ್ಯ ಎಲ್ಲಿ ಹುಟ್ಟಿ ಎಲ್ಲಿ ಬೆಳೆದು ಯಾವ ದೇಶದಲ್ಲಿ ಇದ್ದ? ಈ ಪಾಕಿಸ್ತಾನದ ಸೇನೆಯಲ್ಲಿ ಆತ ವೈದ್ಯ ಆಗಿದ್ದವನು. ಅಲ್ಲಿಂದ ಐಸಿಸ್ನ ಸೈಯದ್ ಹಫೀಸ್ ಜೊತೆ ನಂಟನ್ನ ಇಟ್ಟುಕೊಳ್ತಾನೆ. ನಂತರ ರಾಣಾ ಕೆನಡಾಗೆ ಹೋಗ್ತಾನೆ, ಅಲ್ಲಿ ಒಂದು ಆಫೀಸನ್ನ ಮಾಡ್ಕೊಳ್ತಾನೆ. ಆದ್ರೆ ಅವನು ಪಾಕಿಸ್ತಾನದವನೇ ಅಲ್ಲ ಅಂತ ಹೇಳೋದಕ್ಕಾಗತ್ತಾ? ಎಷ್ಟೇ ಜನ ಅಮ್ಮಂದಿರು ಸಾಕಿದ್ರು ಹೆತ್ತ ಅಮ್ಮ ಒಬ್ಬರೇ ತಾನೇ. ಇನ್ನು ಪಾಕಿಸ್ತಾನ ಹೇಳ್ತಾ ಇರೋದು ನಮ್ಮನ್ನ ಉಗ್ರ ದೇಶವನ್ನ ಮಾಡೋಕೆ ರಾಣಾ ನಮ್ಮ ದೇಶದವನು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದೆ. ಇನ್ನು ಕೆಲವು ದೇಶಗಳು ಇದರಿಂದ ಪಾಕಿಸ್ತಾನದ ಮುಖವಾಡ ಕಳಚಿ ಬಿತ್ತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಲ್ಲ ರೀ, ಪಾಪಿ ಪಾಕಿಸ್ತಾನ ಉಗ್ರ ದೇಶ ಅನ್ನೋದನ್ನ ಚಿಕ್ಕ ಮಕ್ಕಳನ್ನ ಕೇಳಿದ್ರು ಹೇಳ್ತಾರೆ. ಅದನ್ನ ಈಗ ಬಿಂಬಿಸೋ ಅವಶ್ಯಕತೆ ಇಲ್ಲ. ಇಡೀ ಪ್ರಪಂಚದಲ್ಲೇ ಮೊದಲ ಸ್ಥಾನದಲ್ಲಿರೋ ಉಗ್ರ ದೇಶ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರೋದೆ. ಅದನ್ನ ಮುಖವಾಡ ಹಾಕೊಂಡು ಮುಚ್ಚಿಕೊಳ್ಳೋಕೆ ಆಗುತ್ತೇನ್ರಿ? ಇನ್ನು ಆ ದಾಳಿ ಆದಾಗ ಅಜ್ಮಲ್ ಕಸಬ್ನನ್ನ ಬಂಧಿಸಲಾಗಿತ್ತು. ಮಹಾರಾಷ್ಟ್ರದ ಒಬ್ಬ ಕಾನ್ಸ್ಟೇಬಲ್ ತುಕಾರಾಮ್ ಓಂಬ್ಲೆ ಸಾಹಸ ಮಾಡಿ ಈ ಕಸಬ್ಬನ್ನು ಉಗ್ರರನ್ನ ಬಂಧನ ಮಾಡಿದ್ರು. ajmal kasab ಕೈಯಲ್ಲಿ ಇದ್ದದ್ದು ಹಿಂದೂಗಳ ಕೈಗೆ ಕಟ್ಟೋ ದೇವಿ ದಾರ, ಜೊತೆಗೆ ಅಲ್ಲಿ ಸತ್ತಿದ್ದ ಹತ್ತು ಉಗ್ರರ ಕೈಯಲ್ಲೂ ಇದ್ದದ್ದು ಅದೇ ಕೆಂಪು ದಾರ. ಜೊತೆಗೆ ಹೈದರಾಬಾದ್ ಕಾಲೇಜಿನ I D ಕಾರ್ಡ್ಗಳು ಕೂಡ ಇದ್ವು. ನಿಜವಾಗಿ ಅಲ್ಲಿ ಸತ್ತವರೆಲ್ಲ ಮುಸ್ಲಿಂ ಉಗ್ರರು. ಆಗ ಅಧಿಕಾರದಲ್ಲಿದ್ದ congress ಸರ್ಕಾರ ಅದನ್ನ ಆರ್ ಎಸ್ ಎಸ್ ಅಂದ್ರೆ ಹಿಂದೂ ಉಗ್ರರು ಮಾಡಿದ್ದಾರೆ ಅನ್ನೋದನ್ನ ಬಿಂಬಿಸೋ ಯೋಚನೆಯನ್ನ ಮಾಡಿದ್ರು.
ಕೈಯಲ್ಲಿ ಯಾವನು ದೇವಿದಾರವನ್ನು ಕಟ್ಟಿಕೊಂಡು ಮಾಡಬಾರದನ್ನ ಮಾಡಿದ್ರು ಅದನ್ನ ಆರ್ ಎಸ್ ಎಸ್ ಮತ್ತೆ ಹಿಂದೂ ವಿಶ್ವ ಪರಿಷತ್ ಮಾಡಿದೆ ಅನ್ನೋದನ್ನ ಹೇಳೋದೇ congress ನ ಕೆಟ್ಟ ಚಾಳಿ. ಅವತ್ತಿನ ಕೇಂದ್ರ ಸರ್ಕಾರದ ಗೃಹ ಸಚಿವ ಶಿವರಾಜ್ ಪಾಟೀಲ್ ಮೊದಲು ಇದು ಆರ್ ಎಸ್ ಎಸ್ ಟೆರರಿಸ್ಟ್ ಮಾಡಿದ್ದು ಅನ್ನೋದನ್ನ ಹೇಳಿದ್ರು. ಯಾವಾಗ ಕಸಬ್ ಸಿಕ್ಕಿ ಹಾಕಿಕೊಳ್ತಾನೋ ಆಗ ತನಿಖೆಯಲ್ಲಿ ಗೊತ್ತಾಗತ್ತೆ ಇವರೆಲ್ಲರೂ ಮುಸ್ಲಿಂ ಉಗ್ರರು, ಇವರೆಲ್ಲರೂ ಬಂದಿದ್ದು ಪಾಕಿಸ್ತಾನದಿಂದ ಅನ್ನೋದು. ಈಗ ಅದೇ ಶಿವರಾಜ್ ಪಾಟೀಲ್ ನಾನು ಹದಿನಾರು ವರ್ಷದ ಹಿಂದೆ ಏನು ಹೇಳೇ ಇಲ್ಲ ಸ್ವಾಮಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದಾದ ನಂತರ ಗೃಹ ಮಂತ್ರಿಯಾಗಿದ್ದು ಪಿ ಚಿದಂಬರಂ. ಆದ್ರೆ ಈಗ ತಹವ್ವುರ್ ರಾಣಾ ಬಂಧನ ಮಾಡಿದ ಮೇಲೆ ಶಿವರಾಜ್ ಪಾಟೀಲ್ ಹೇಳ್ತಾ ಇದ್ದಾರೆ, ಇಲ್ಲ ನಾವು ಆಗ್ಲೇ ಎರಡ್ ಸಾವಿರದ ಒಂಬತ್ತರಲ್ಲಿ ಕೆಲಸಕ್ಕೆ ಕೈ ಹಾಕಿದ್ವಿ, ಈಗ ಅಮೆರಿಕ ಹಸ್ತಾಂತರವನ್ನ ಮಾಡಿದೆ ಅಷ್ಟೇ, ಇದನ್ನು ಬಿಜೆಪಿ ಚುನಾವಣೆಗೆ ಬಳಸಿಕೊಳ್ಳೋದು ಬೇಡ, ಇದು ನಮ್ಮ ಗೆಲುವು ಅವರ ಗೆಲುವಲ್ಲ, ಇದನ್ನ ಬಿಜೆಪಿ ಚುನಾವಣೆಗೆ ಬಳಸಿಕೊಳ್ಳೋದು ಬೇಡ ಅಂತಿದ್ದಾರೆ. ಚುನಾವಣೆಗೆ ಅವರವರ ಪಕ್ಷ ಮಾಡಿದ ಒಳ್ಳೆ ಕೆಲಸಗಳನ್ನ ಹೇಳದೆ ಇನ್ನೇನನ್ನ ಹೇಳಿ ಮತವನ್ನ ಕೇಳಬೇಕು? ಇವರು ಯಾವುದೋ ಕಾಲದಲ್ಲಿ ಇಂದಿರಾ ಗಾಂಧಿ ಮಾಡಿದ್ದನ್ನೇ ಇಟ್ಕೊಂಡು ಮತವನ್ನ ಕೇಳಬಹುದು, ಆದ್ರೆ ಬಿಜೆಪಿ ಕೇಳಬಾರದು ಅಂತಾರೆ. ಹಾಳಾಗಿ ಹೋಗ್ಲಿ ಬಿಡಿ, ಅದು ಅವರವರ ರಾಜಕಾರಣ. ಗೆಳೆಯರೆ, ಮುಂಬೈ ದಾಳಿ ಆದಾಗ ಪ್ರಧಾನಿಯಾಗಿದ್ದವರು ಸೋನಿಯಾ ಗಾಂಧಿಯ ಕೈಗೊಂಬೆ manamohan singh. ಈ manamohan singh ಅವರನ್ನ ಬಹಳಷ್ಟು ಜನರು ಒಳ್ಳೆಯ ಆರ್ಥಿಕ ತಜ್ಞ ಅಂತಾರೆ. ಆದ್ರೆ ಎಂತಹ ಮನೆ ಹಾಳ ಅನ್ನೋದು ಗೊತ್ತಾಗ್ಬೇಕು ಅಂದ್ರೆ ಆಗ ಅಮೆರಿಕದ ಅಧ್ಯಕ್ಷರಾಗಿದ್ದ ಬರಾಕ್ ಒಬಾಮಾ ಅವರ ಎ ಪ್ರಾಮಿಸ್ಡ್ ಲ್ಯಾಂಡ್ ಅನ್ನೋ ಪುಸ್ತಕವನ್ನ ಓದಿ ಗೊತ್ತಾಗತ್ತೆ. ಅದರಲ್ಲಿ ಬರಾಕ್ ಒಬಾಮಾ ಹೇಳ್ತಾರೆ, ಇಷ್ಟೊಂದು ದೊಡ್ಡ ಉಗ್ರ ದಾಳಿ ಆಗಿದೆ ನಿಮ್ಮ ದೇಶದಲ್ಲಿ, ಆದ್ರೂ ಯಾಕೆ ಪಾಕಿಸ್ತಾನದ ಮೇಲೆ ಕ್ರಮವನ್ನ ಕೈಗೊಂಡಿಲ್ಲ ಅಂದ್ರೆ ಆಗ manamohan singh ಹೇಳೋದು, ನಮ್ಮ ದೇಶದಲ್ಲಿ ನಿರಂತರವಾಗಿ ಇಂಥ ಉಗ್ರ ಚಟುವಟಿಕೆಗಳು ನಡೀತಾ ಇರೋದ್ರಿಂದ ಮುಸಲ್ಮಾನರ ವಿರುದ್ಧ ದೇಶದಲ್ಲಿ ಅಸಹನೆ ಮತ್ತು ದ್ವೇಷ ಶುರುವಾಗಿದೆ. ನಾವೇನಾದ್ರೂ ಪಾಕಿಸ್ತಾನದ ಮೇಲೆ ಕ್ರಮವನ್ನು ತಗೊಂಡ್ರೆ ಇದರ ಲಾಭವನ್ನು ಬಿಜೆಪಿ ಪಡೆದುಕೊಳ್ಳುತ್ತೆ, ಹಾಗಾಗಿ ನಾವು ಪಾಕಿಸ್ತಾನದ ಮೇಲೆ ಕ್ರಮವನ್ನು ತಗೊಳ್ಳಲ್ಲ ಅಂತ. ಇವನು ಎಂತಹ ಆರ್ಥಿಕ ತಜ್ಞ ಅನ್ನೋದು ಗೊತ್ತಾಯ್ತಲ್ಲ. ಆದ್ರೆ ಅಲ್ಲಿ ಅಧಿಕಾರದಲ್ಲಿದ್ದವರು ಕುಣಿದದ್ದು ಮಾತ್ರ sonia gandhi ಹೇಳಿದ ಹಾಗೆ ಅಲ್ಲ ರೀ. ಯಾವುದೋ ಒಂದು ಪಕ್ಷಕ್ಕೆ ರಾಜಕೀಯದಲ್ಲಿ ಲಾಭ ಆಗುತ್ತೆ, ಅದಕ್ಕೆ ಪಾಕಿಸ್ತಾನದ ಮೇಲೆ ಕ್ರಮವನ್ನು ತಗೊಳ್ಳಲ್ಲ ಅಂದ್ರೆ ಅವನು ಎಷ್ಟು ನೀಚ ಮತ್ತೆ ಕೈಲಾಗದವನು, ಎಂತಹ ದೇಶದ್ರೋಹಿ ಅನ್ನೋದನ್ನ ನೀವೇ ಯೋಚನೆ ಮಾಡ್ಕೊಳ್ಳಿ. ಇನ್ನು sonia gandhi ಇಲ್ಲಿ ಆ ರೀತಿ ಹೇಳಿರೋದ್ರ ಹಿಂದೆ ಕೇವಲ ರಾಜಕೀಯ ಲೆಕ್ಕಾಚಾರ ಮಾತ್ರ ಇರಲಿಲ್ಲ. ಈಕೆ ಐಸಿಸ್ ಜೊತೆ ಎರಡ್ ಸಾವಿರದ ಹದಿನಾಲ್ಕರವರೆಗೆ ನಂಟನ್ನ ಇಟ್ಟುಕೊಂಡಿದ್ರು. ಅವರ ನಂಬರ್ನಿಂದ ಐಸಿಸ್ ಮುಖ್ಯಸ್ಥನಿಗೆ ಕರೆಗಳು ಹೋಗ್ತಾ ಇದ್ವು ಅನ್ನೋದನ್ನ ನಮ್ಮ ದೇಶದ ಆರ್ಮಿ ಕೂಡ ಕನ್ಫರ್ಮ್ ಮಾಡಿತ್ತು. ಇದರ ಜೊತೆಗೆ ಇನ್ನೊಂದಷ್ಟು ವಿಚಾರಗಳು ನಿಮಗೆ ಗೊತ್ತಾಗಬೇಕು ಅಂದ್ರೆ, sonia gandhi ರಾಜೀವ್ ಗಾಂಧಿಯನ್ನ ಮದುವೆ ಆಗೋದಕ್ಕೆ ಮೊದಲು ಎಲ್ಲಿ ಇದ್ರು, ಯಾರ ಜೊತೆ ಇದ್ರು, ಯಾರನ್ನ ಮದುವೆ ಆಗಿದ್ರು ಅನ್ನೋದನ್ನ ನೀವು ತಿಳ್ಕೊಳ್ಳಿ, ಆಗ ನಿಮಗೆ ಗೊತ್ತಾಗತ್ತೆ. ಆದ್ರೆ ಮೋದಿ ಪ್ರಧಾನಿ ಆದ್ಮೇಲೆ ಅದೆಲ್ಲವನ್ನ ಈಕೆ ನಿಲ್ಲಿಸಿದ್ದಾಳೆ ಅಷ್ಟೇ. ಇದರ ಜೊತೆ ಈ ಉಗ್ರ ದಾಳಿ ಆದ ದಿನ ಮಾನಸ ಸರೋವರದಲ್ಲಿ ಎನ್ ಎಸ್ ಜಿ ಕಮಾಂಡೋ ಇರ್ತಾರೆ. ಅಲ್ಲಿಂದ ದೆಹಲಿಗೆ ಬಂದು ಅಲ್ಲಿಂದ ಮುಂಬೈಗೆ ಅವರು ಬರಬೇಕಿತ್ತು. ಅವರಿಗೆ ಒಂದು ವಿಮಾನವನ್ನು ಕೂಡ ಅವತ್ತಿನ ಸರ್ಕಾರ ಕೊಡ್ಲಿಲ್ಲ. ವಿಮಾನಕ್ಕಾಗಿ ಕಾಯ್ತಾ ಕುಳಿತುಕೊಳ್ತಾರೆ.
ದೆಹಲಿಗೆ ಬಂದ್ರೆ ಅಲ್ಲೂ ಕೂಡ ಎರಡೂವರೆ ಗಂಟೆ ಕಾಯಿಸ್ತಾರೆ. ಅವತ್ತಿನ ಗೃಹ ಸಚಿವ ಶಿವರಾಜ್ ಪಾಟೀಲ್ ಅದೇ ವಿಮಾನದಲ್ಲಿ ದೆಹಲಿಯಿಂದ ಮುಂಬೈಗೆ ಬರಬೇಕು ಅನ್ನೋ ಹಠವನ್ನ ಮಾಡ್ತಾರೆ. ಎನ್ ಎಸ್ ಜಿ ಕಮಾಂಡೋ ಪಡೆ ಹೋಗ್ತಾ ಇರೋದು ಕಾರ್ಯಾಚರಣೆಯನ್ನ ಮಾಡೋಕೆ, ಅಲ್ಲಿರೋರನ್ನ ಕಾಪಾಡೋಕೆ. ಆದ್ರೆ ಒಬ್ಬ ರಾಜಕಾರಣಿಯಿಂದ ಮುಂಬೈಗೆ ಬರೋಕೆ ತಡ ಆಗತ್ತೆ. ಆದ್ರೆ ಇದೆಲ್ಲವನ್ನ ಆಪರೇಟ್ ಮಾಡ್ತಾ ಇದ್ದದ್ದು ಮಾತ್ರ sonia gandhi ಅನ್ನೋದನ್ನ ಈಗಾಗಲೇ ಬಹಳಷ್ಟು ಜನರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಐಸಿಸ್ನ ಮುಖ್ಯಸ್ಥನ ಜೊತೆ ಮಾತಾಡಿ ಅಲ್ಲಿ ಬಂದವರು ತಪ್ಪಿಸಿಕೊಳ್ಳೋಕೆ ಏನೆಲ್ಲ ಬೇಕೋ ಅದನ್ನ ಸೋನಿಯಾ ಮಾಡ್ತಾ ಇದ್ರು. ಒಂದು ವೇಳೆ ಸಿಕ್ಕಿ ಹಾಕಿಕೊಂಡ್ರೆ ಅವರನ್ನ ಆರ್ ಎಸ್ ಎಸ್ ಮತ್ತು ಹಿಂದೂ ವಿಶ್ವ ಪರಿಷತ್ಗೆ ಸೇರಿದವರು ಅನ್ನೋದನ್ನ ಹೇಳೋಕೆ ಕೈಗೆ ದೇವಿದಾರ ಜೊತೆಗೆ ಹೈದರಾಬಾದ್ನ ಒಂದು ಕಾಲೇಜಿನ I D ಕಾರ್ಡ್ಗಳನ್ನ ಕತ್ತಿಗೆ ಹಾಕಿದ್ರು. ಗೆಳೆಯರೆ, ಅವತ್ತಿನ ಮುಂಬೈ ದಾಳಿ ಸಕ್ಸಸ್ ಆಗಿದ್ರೆ ಇನ್ನೂ ನಾಲ್ಕೈದು ಕಡೆಗಳಲ್ಲಿ ದಾಳಿಯನ್ನ ಮಾಡೋ ಯೋಚನೆಯನ್ನ ಮಾಡಿದ್ರು. ಅದರಲ್ಲಿ ಕೊಚ್ಚಿ, ಅಲಹಾಬಾದ್ನ ಕುಂಭಮೇಳ, ಪುಷ್ಕರ್ ಮೇಲೆ, ಜೊತೆಗೆ ನ್ಯಾಷನಲ್ ಡಿಫೆನ್ಸ್ ಕಾಲೇಜು ದೆಹಲಿ, ಇವೆಲ್ಲದರ ಮೇಲೆ ದಾಳಿಯನ್ನ ಮಾಡೋ ಯೋಚನೆ ಮತ್ತು ಯೋಜನೆಗಳನ್ನು ಮಾಡಿಕೊಂಡಿದ್ರು. ಆದ್ರೆ ಇದೆಲ್ಲವನ್ನ ಮಾಡೋಕೆ ವ್ಯವಸ್ಥೆಯನ್ನ ಮಾಡಿಕೊಟ್ಟವರು ಮತ್ತು ತಹವೂರ್ ರಾಣಾ ಮುಂಬೈನಲ್ಲಿ ಆಫೀಸ್ ಮಾಡೋಕೆ ಜಾಗ ಕೊಟ್ಟವರು congress ನ ಒಳಗೆ ಇದ್ದಾರೆ. ಜೊತೆಗೆ ಇದರ ಹಿಂದೆ ಇದ್ದದ್ದು ಅವರಿಗೆ ಬೇಕಾದ ರೀತಿ ವ್ಯವಸ್ಥೆಗಳನ್ನು ಮಾಡಿಸಿದ್ದವರು ಇಟಲಿಯ ರಾಣಿ sonia gandhi ಅನ್ನೋ ಮಾತುಗಳು ಕೇಳಿ ಬರ್ತಾನೆ ಇವೆ. ಆದ್ರೆ ಈ ದಾಳಿಯನ್ನ ಪಾಕಿಸ್ತಾನ ಮಾಡಿಲ್ಲ, ಆರ್ ಎಸ್ ಎಸ್ ಮತ್ತು ವಿಶ್ವ ಹಿಂದೂ ಪರಿಷತ್ ಮಾಡಿದ್ದು ಅನ್ನೋದನ್ನ congress ನ ಆಗಿನ ನಾಯಕ ದಿಗ್ವಿಜಯ್ ಸಿಂಗ್ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಹೇಳ್ತಾರೆ. ಆ ಪುಸ್ತಕ ಯಾವುದು ಗೊತ್ತೇನ್ರಿ? ಇಪ್ಪತ್ತಾರು ಹನ್ನೊಂದು terror attack R S S ಕಿ ಸಾಜಿಶ್ ಅಂತ. ಇದನ್ನು ಬರೆದವನು ಜಾತ್ಯತೀತ ದೇಶದ ಅಜೀಜ್ ಬರ್ಗಿ ಅನ್ನೋನು. ಇವನ ಹೆಸರನ್ನು ಕೇಳ್ರಿ, ಅಜೀಜ್ ಬರ್ಗಿ. ಇವನು ಬರೆದಿದ್ದು ಜಾತ್ಯತೀತ ಪುಸ್ತಕ. ಇದೇ ಪುಸ್ತಕದ ಬಿಡುಗಡೆಯನ್ನ ಮಾಡಿದ್ದು ದಿಗ್ವಿಜಯ್ ಸಿಂಗ್. ಆ ಸಮಯದಲ್ಲಿ ದಿಗ್ವಿಜಯ್ ಸಿಂಗ್ ಹೇಳ್ತಾನೆ, ಜೊತೆಗೆ ಆರ್ ಎಸ್ ಎಸ್ನ ಚರಿತ್ರೆ ಹಿಂಸೆ ಅನ್ನೋದು, ಹಿಂಸೆ ಇವರ ವ್ಯವಹಾರ, ದ್ವೇಷ ಇವರ ತಂತ್ರಗಾರಿಕೆ, ಹಾಗಾಗಿ ಅಶೋಕ್ ಸಿಂಘಾಲ್ ಅವರನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಅಲ್ಲಿಗೆ ಉಗ್ರರನ್ನ, ಉಗ್ರ ಸಂಸ್ಥೆಗಳನ್ನ ಬಿಟ್ರು, ಕೊನೆಗೆ ಪಾಕಿಸ್ತಾನವನ್ನು ಬಿಟ್ರು. ಯಾಕಂದ್ರೆ ಅಲ್ಲಿ ಉಗ್ರ ಚಟುವಟಿಕೆಯನ್ನ ಮಾಡಿದ್ದ ಉಗ್ರರು ಹತ್ತು ಜನರು ಪಾಕಿಸ್ತಾನದವರೇ. ಆದ್ರೆ ಸಾಧ್ವಿ ಪ್ರಜ್ಞಾ ಠಾಕೂರ್ ಅವರನ್ನ ಜೈಲಿಗೆ ಹಾಕ್ತಾರೆ, ಕರ್ನಲ್ ಪುರೋಹಿತ್ ಅವರನ್ನ ಜೈಲಿಗೆ ಹಾಕ್ತಾರೆ, ಈ ಕೇಸ್ಗೆ ಸಂಬಂಧ ಇಲ್ಲದವರನ್ನ ಬೇಕಾಬಿಟ್ಟಿ ಜೈಲಿಗೆ ಹಾಕ್ತಾರೆ. ಆದ್ರೆ ಸತ್ಯ ಅನ್ನೋದು ಯಾರಪ್ಪನ ಮನೆಯದ್ದು? ಸತ್ಯಕ್ಕೆ ಜಯ ಸಿಗುತ್ತೆ. ಅರೆಸ್ಟ್ ಆದವರೆಲ್ಲ ಹೊರಗೆ ಬರ್ತಾರೆ. ಆದ್ರೂ ಅವರು ಹೊರಗೆ ಬರುವಷ್ಟರಲ್ಲಿ ಅವರ ರಾಜಕೀಯ ಜೀವನ ಮುಗಿದು ಹೋಗಿರುತ್ತೆ. ಅದು ಹಾಳಾಗಿ ಹೋಗ್ಲಿ. ಕಸಬ್ ಅನ್ನೋ ವ್ಯಕ್ತಿಯನ್ನ ಅರೆಸ್ಟ್ ಮಾಡ್ತಾರೆ. ಆಗ ಇವರದ್ದೇ congress ಪಕ್ಷದ ಕೆಲವರು ಅವನನ್ನ ಗಲ್ಲಿಗೆ ಹಾಕಬಾರ್ದು ಅಂತ ಸಂಸತ್ ಒಳಗೆ ಪ್ರತಿಭಟನೆಯನ್ನ ಮಾಡ್ತಾರೆ. ಅದೇ ಅಜ್ಮಲ್ ಕಸಬ್ಗೆ ಪ್ರತಿದಿನ ನಮ್ಮ ದುಡ್ಡಲ್ಲಿ ಬಿರಿಯಾನಿಯನ್ನ ಕೊಡ್ತಾರೆ. ಆದ್ರೆ ಈಗ ತಹಾವೂರ್ ರಾಣಾನನ್ನ ವಿಚಾರಣೆ ಮಾಡೋದೇ ಬೇಡ, ಮೊದಲು ಗಲ್ಲಿಗೆ ಹಾಕಿ ಅಂತಿದ್ದಾರೆ. ಯಾಕಂದ್ರೆ ಇಲ್ಲಿ ವಿಚಾರಣೆಯನ್ನ ಮಾಡಿದ್ರೆ ಕಾಂಗ್ರೆಸ್ಸಿಗರ ಮುಖವಾಡ ಅನ್ನೋದು ಕಳಚಿ ಬೀಳುತ್ತೆ ಅನ್ನೋದು ಅವರಿಗೂ ಗೊತ್ತಿದೆ. ಗೆಳೆಯರೆ, ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ narendra modi ಫೆಬ್ರವರಿಯಲ್ಲಿ ಅಮೆರಿಕಕ್ಕೆ ಹೋಗ್ತಾರೆ. ಆಗ ಅಲ್ಲಿನ ಅಧ್ಯಕ್ಷ ಟ್ರಂಪ್ ಹೇಳ್ತಾರೆ, ಭಾರತಕ್ಕೆ ಬೇಕಾಗಿರೋ ಮೋಸ್ಟ್ ವಾಂಟೆಡ್ ಉಗ್ರ ತಹವೂರ್ ರಾಣಾನನ್ನ ಹಸ್ತಾಂತರ ಮಾಡ್ತೀವಿ ಅಂತ ಹೇಳಿದ್ದು ಕೂಡ ಮಾಧ್ಯಮಗಳ ಮುಂದೆ. congress ಅವಧಿಯಲ್ಲಿ ಇಂತಹ ಒಂದೇ ಒಂದು ಕೆಲಸ ಆಗಿದ್ರೆ ಅದನ್ನು ನನಗೆ ತೋರಿಸ್ರಿ. ಅದ್ಯಾರೋ ಒಂದಷ್ಟು ಜನರು ನಮಗೆ ಕಮೆಂಟ್ಸ್ನ ಹಾಕ್ತಾರೆ, ಇದು ಗೋಧಿ ಮೀಡಿಯಾ, ಇನ್ಯಾರಿಗೋ ಬಕೆಟ್ ಹಿಡಿತಾ ಇದ್ದಾರೆ ಅಂತ.
ಪರವಾಗಿಲ್ಲ, ಇದ್ದದ್ದನ್ನ ಇದ್ದ ಹಾಗೆ ಹೇಳಿದ್ರೆ ಭಾರತದ ಒಳ್ಳೆ ವಿಷಯಗಳನ್ನ ಹೇಳೋದಕ್ಕೆ ಗೋಧಿ ಮೀಡಿಯಾ ಅನ್ನೋದಾದ್ರೆ ಈ ರೀತಿ ಕಮೆಂಟ್ಸ್ ಹಾಕೋರು ಏನು ನಕಲಿ ಗಾಂಧಿಗಳ ಗುಲಾಮರ? ಮೊದಲು ಅದನ್ನ ಹೇಳಲಿ. ಇನ್ನು ಒಂದು ವಿಚಾರ ಅಂದ್ರೆ, ಅದೇ ತಹವೂರ್ ರಾಣಾ ಬೇರೊಂದು ಕೇಸಲ್ಲಿ ನಿರಪರಾಧಿ ಅಂತ ಎರಡ್ ಸಾವಿರದ ಹನ್ನೊಂದರಲ್ಲಿ ತೀರ್ಪು ಬರುತ್ತೆ. ಆಗ ಮೋದಿ ಇನ್ನೂ ಗುಜರಾತ್ ಸಿ ಎಂ ಆಗಿದ್ರು. ಆಗಲೇ ಅವರು ಹೇಳಿದ್ರು, ಇದು ನಮ್ಮ ದೇಶದ ರಾಜತಾಂತ್ರಿಕ ಸೋಲು ಅಂತ ಟ್ವೀಟ್ ಮಾಡಿದ್ರು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಮೋದಿ ಅವರಿಗೆ ಮುಂದಾಲೋಚನೆ ದೂರಾಲೋಚನೆ ಎಷ್ಟರ ಮಟ್ಟಿಗೆ ಇತ್ತು ಅಂತ. ಕಾಂಗ್ರೆಸ್ನ ಕರ್ಮಗಳು ಒಂದೊಂದೇ ಹೊರಗೆ ಬರ್ತಾ ಇವೆ. ಮೋದಿ ಸರ್ಕಾರ ಮತ್ತು ಎನ್ I A ಸುಮಾರು ಹತ್ತು ವರ್ಷಗಳ ಕಾಲ ಮಾಡಿರೋ ಕೆಲಸವನ್ನ ನಮ್ಮದು ಅಂತ ಹೇಳೋಕೆ ಕಾಂಗ್ರೆಸ್ನಲ್ಲಿರೋ ಯಾವನಿಗಾದ್ರೂ ನಾಚಿಕೆ ಅನ್ನೋದಾದ್ರೂ ಆಗಲ್ವಾ? ಈ ಕಾಂಗ್ರೆಸ್ಸಿಗರಿಗೆ ಅದೂ ಇಲ್ವಾ ಗೊತ್ತಿಲ್ಲ. ಇವರದ್ದು ಒಂದು ಜನ್ಮ ಇನ್ನೂ ಬದುಕಿದ್ದಾರಲ್ಲ, ಅದೇ ದೇಶದ ದೊಡ್ಡ ಕರ್ಮ. ಇನ್ನು ಇಪ್ಪತ್ತ ಮೂರು ಜನರನ್ನ ಕರೆತರೋ ಪ್ರಕ್ರಿಯೆಗಳು ಈಗಾಗಲೇ ನಡೀತಾ ಇವೆ. ಅವರು ಕೂಡ congress ಅಧಿಕಾರದಲ್ಲಿದ್ದಾಗ ತಪ್ಪಿಸಿಕೊಂಡು ಹೋದವರೇ. ಅವರೆಲ್ಲ ತಪ್ಪಿಸಿಕೊಳ್ಳೋಕೆ ಕಾಂಗ್ರೆಸ್ಸಿಗರೇ ಸಹಾಯವನ್ನ ಮಾಡಿದ್ರು. ಇನ್ನು congress ಮುಖವಾಡ ಅನ್ನೋದು ಎಷ್ಟು ಕಳಚಿ ಬೀಳ್ಬೇಕೋ ಗೊತ್ತಿಲ್ಲ, ಅದು ಸದ್ಯದಲ್ಲೇ ಕಳಚಿ ಬೀಳುತ್ತೆ. ಆದ್ರೂ ಈಗ ಅಮಿತ್ ಶಾ ಹೇಳಿದ್ದಾರೆ, congress ಸರ್ಕಾರ ಕಸಬ್ಗೆ ಕೊಟ್ಟ ಹಾಗೆ ಬಿರಿಯಾನಿಯನ್ನ ನಾವು ಕೊಡಲ್ಲ, ಒಣಗಿದ ರೊಟ್ಟಿ ಇಲ್ಲ ಅಂದ್ರೆ ಹಳಸಿದ ಅನ್ನವನ್ನ ಕೊಡ್ತೀವಿ ಅಂತ. ಇದು ಗೆಳೆಯರೆ, ತಹವೂರ್ ರಾಣಾ ಅರೆಸ್ಟ್ ಆದ ಬೆನ್ನಲ್ಲೇ ಕಾಂಗ್ರೆಸ್ಸಿಗರಿಗೆ, ಅದರಲ್ಲೂ ಸೋನಿಯಾ ಗಾಂಧಿಗೆ ನಡುಕ ಶುರುವಾಗಿದೆ. ಆದ್ರೆ ಇದರ ಮಧ್ಯೆ ಪ್ರಿಯಾಂಕಾ ವಾದ್ರಾ ಅಮೆರಿಕಾಗೆ ಹೋಗಿದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಆದ್ರೆ ಯಾಕೆ ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ಮತ್ತಷ್ಟು ವಿಶೇಷತೆಗಳೊಂದಿಗೆ, ಕೆಲವೊಂದು ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.